ಸ್ನೇಹಿತರೆ ನಮಸ್ಕಾರ, ಬ್ಲಾಗ್ ವಿತ್ ಹೇಮಂತ್ ಸಂಪಾಜೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಪ್ರತಿಭೆಗಳಿಗೆ ಪುರಸ್ಕಾರ, ಮನ್ನಣೆ ಇದೆಲ್ಲವೂ ಕೂಡ ಸಿಗಬೇಕು, ಕೆಲವು ಸಲ ಸಿಗದೆ ಕೂಡ ಇರುತ್ತೆ. ಆದರೆ ಕೆಲವು ಸಲ ಪ್ರತಿಭೆಗಳು ಯಾವ ರೀತಿಯಲ್ಲಿ ಹೊರಹೊಮ್ಮತಾರೆ ಅಂತ ಹೇಳಿದ್ರೆ, ನಾವು ನಿರೀಕ್ಷೆಗೂ ಮಿಗಿಲಾಗಿ ಆ ಪ್ರತಿಭೆಗಳು ಹೊರಕ್ಕೆ ಬರುತ್ತವೆ. ಒಂದು ಪ್ರಬುದ್ಧತೆಯ ಮೂಲಕ, ಒಂದು ಶೈಕ್ಷಣಿಕವಾಗಿ ಆಗಿರ್ಬೋದು ಅಥವಾ ಯಾವುದೇ ಕ್ಷೇತ್ರದಲ್ಲಿ ಆಗಿರ್ಬೋದು, ಎಲ್ಲರನ್ನ ಗಮನ ಸೆಳೆಯುವಂಥ ಕೆಲಸ ನಡೆಯುತ್ತೆ. ಅಂತಹ ಸುಳ್ಯದ ಒಬ್ಬ ಪ್ರತಿಭೆಯನ್ನು ನಾನು ನಿಮಗೆ ಇವತ್ತು ಪರಿಚಯ ಮಾಡ್ತೀನಿ. ಓರ್ವ ವಿದ್ಯಾರ್ಥಿನಿ, ನಾವು ನಂಬ್ತೀವೋ ಬಿಡ್ತೀವೋ, ಆದರೆ ನಾವೆಲ್ಲ ನೋಡಿದ್ದೇವೆ, SLCಯಲ್ಲಿ ಅಷ್ಟು ಮಾರ್ಕ್ ಬಂತಂತೆ, ಇಷ್ಟು ಮಾರ್ಕ್ ಬಂತಂತೆ ಅಂತೆಲ್ಲ ನಾವು ಕೇಳ್ತೇವೆ. ಆದರೆ ಸೈನ್ಸಲ್ಲಿ, ಅದರಲ್ಲೂ ಕೂಡ BSc ಅಂತಹ ಒಂದು ಪದವಿ ಪರೀಕ್ಷೆಯಲ್ಲಿ ಅವರು ಅಂತಿಮ ಸೆಮಿಸ್ಟರಲ್ಲಿ 650ಕ್ಕೆ 650 ಅಂಕವನ್ನು ಕೂಡ ಗಳಿಸ್ಕೊಂಡಿದ್ದಾರೆ. ಅಂತಹ ಪ್ರತಿಭೆ ಇವತ್ತು ನಮ್ಮ ಜೊತೆ ಇದೆ, ನಮ್ಮ ಸುಳ್ಯದ ಪ್ರತಿಭೆ. ಹಾಗಾಗಿ ಆ ವಿದ್ಯಾರ್ಥಿನಿಯನ್ನು ನಾನಿವತ್ತು ಮಾತಾಡಿಸ್ಲಿಕ್ಕೆ ವೈಯಕ್ತಿಕವಾಗಿ ತುಂಬ ಸಂತೋಷವನ್ನು ಪಡ್ತೇನೆ. ಈ ಸ್ಟೋರಿ ನಿಮ್ಮಲ್ಲಿ ಹಲವು ವಿದ್ಯಾರ್ಥಿಗಳು ನೋಡ್ತಾ ಇರ್ತೀರಿ, ನಿಮಗೆಲ್ಲರಿಗೂ ಕೂಡ ಸ್ಫೂರ್ತಿ ಆಗುತ್ತೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಇವತ್ತಿಗೆ ಸೌಮ್ಯ ಅವರನ್ನು ಸ್ವಾಗತಿಸೋಣ. ಅತ್ಯಂತ ಸೌಮ್ಯ ಸ್ವಭಾವದ ಸೌಮ್ಯ ಅವರೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸೌಮ್ಯ ಅವರೇ, ಈಗ ಪದವಿ ಪರೀಕ್ಷೆಯಲ್ಲಿ, BSc ಪರೀಕ್ಷೆಯಲ್ಲಿ ನೀವು ಒಂದು ಅದ್ಭುತವಾದ ಪ್ರದರ್ಶನದ ಮೂಲಕ ನಿಮ್ಮ 650ಕ್ಕೆ 650 ಅಂಕವನ್ನು ಗಳಿಸ್ಕೊಂಡಿದ್ದೀರಿ. ಸುಳ್ಯಕ್ಕೆ, ಸುಳ್ಯದ ಅಷ್ಟೂ ವಿದ್ಯಾರ್ಥಿಗಳಿಗೆ ನೀವು ಸ್ಫೂರ್ತಿಯಾಗಿ ನಿಂತಿದ್ದೀರಿ. ನಿಮ್ಮ ಮೊದಲ ಅನಿಸಿಕೆಗಳು ಏನು ಈ 650ಕ್ಕೆ 650 ಅಂಕದ ಬಗ್ಗೆ?
ಖುಷಿ ಆಗ್ತಿದೆ 650ಕ್ಕೆ 650 ಬಂದದ್ದು.
ನಿರೀಕ್ಷೆ ಮಾಡಿದ್ರ ಅಂತ ನೀವು ಈ 650ಕ್ಕೆ 650 ಅಂಕ?
ಎಲ್ಲವನ್ನ ಚೆನ್ನಾಗಿ ಬರೆದಿದ್ದೆ, ಓದಿದ ಹಾಗೆ ಬಂದ ಕ್ವಶನ್ಸ್ಗೆಲ್ಲ ಅಟೆಂಡ್ ಮಾಡಿದ್ದೆ.
ಅಲ್ಲ, ಈಗ ನೀವು 650, ನಾನು ಹೇಳೋದು ಎಲ್ಲೋ ಒಂದು ಅರ್ಧ ಮಾರ್ಕು ಕೂಡ ಮಿಸ್ ಆಗಲಿಲ್ಲಲ್ಲ ಅಷ್ಟು ನಿಖರವಾಗಿ. ಅಂದರೆ ನೀವೀಗ ಒಂದು ಸಬ್ಜೆಕ್ಟ್, ಈಗ ಫಾರ್ ಎಕ್ಸಾಂಪಲ್ ಒಂದು ಟಾಪಿಕ್ ತಗೊಂಡಿರ್ತೀರಿ, ಈ ಟಾಪಿಕ್ ತಗೊಂಡಾಗ ಬರಿತಾ ಹೋಗ್ತೀರಿ, ನಿಮಗೆ ಎಲ್ಲೂ ಅನಿಸ್ಲಿಲ್ವಾ ಇಲ್ಲೊಂದು ಅರ್ಧ ಮಾರ್ಕ್ ಹೋಗ್ಬೋದು ಅಂತೇಳಿ?
ಹಾಗೆ ಅನ್ನಿಸ್ಲಿಲ್ಲ. ಅಂದರೆ ಕೊಟ್ಟ ಕ್ವಶನ್ ಏನಿತ್ತು ಅದಕ್ಕೆ ಗೊತ್ತಿದ್ದಷ್ಟು ಕರೆಕ್ಟಾಗಿ ಬರೆದಿದ್ದೆ. ಹಾಗೆ
ಗೊತ್ತಿದ್ದಷ್ಟು ಕರೆಕ್ಟಾಗಿ ಬರೆದಿದ್ದೀರಿ. ನಿಮ್ಮ ಈಗ ಅಧ್ಯಾಪಕರಾಗಿರ್ಬೋದು ಅಥವಾ ನಿಮ್ಮ ಗುರುಗಳಾಗಿರ್ಬೋದು, ಅವರಿಗೆ ಈ ಒಂದು ಇದರಿಂದ ಎಷ್ಟು ಖುಷಿ ಆಯಿತು, ಅಥವಾ ನಿಮ್ಮ ಮನೆಯಲ್ಲಿ ಎಷ್ಟು ಖುಷಿ ಆಯಿತು, ತಂದೆ ತಾಯಿಗೆ ಎಷ್ಟು ಖುಷಿ ಆಯಿತು?
ಮನೆಯಲ್ಲಿ ತುಂಬ ಖುಷಿ ಇದೆ 650ಕ್ಕೆ 650 ಸಿಕ್ಕಿದ್ದು.
ಹ್ಞೂ
ಹಾಗೆ ಲೆಕ್ಚರ್ಸ್ಗಳಿಗಂತೂ ತುಂಬ ಖುಷಿ ಇದೆ.
ಹ್ಞೂ
ಅವರು ಹೇಳ್ತಿದ್ರು ಒಳ್ಳೆ ಮಾರ್ಕ್ಸ್ ಬರಬೇಕು ಅಂತೆಲ್ಲ.
ಹ್ಞೂ ಈಗ ನೀವು ಎಲ್ಲಿ ಕಾಲೇಜಲ್ಲಿ ಓದಿದ್ರಿ, ಯಾವ ಕಾಲೇಜಿನ ಮೂಲಕ ನಿಮಗೆ ಈ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ?
ಹಾಗೆ ನಾನು ಡಿಗ್ರಿಗೆ NMC Nehru memorial ಕಾಲೇಜಲ್ಲಿ ಓದಿದ್ದು. ಅಲ್ಲಿ BSc ಮಾಡಿದ್ದು.
BSc.
ಹಾಂ,
ನೀವು PUCಯಲ್ಲಿ ಮಾಡಿದ್ರಿ?
PUCಯನ್ನು ನೆಹರು ಮೆಮೋರಿಯಲ್ ಪ್ರೀ ಯೂನಿವರ್ಸಿಟಿ ಕಾಲೇಜಲ್ಲಿ ಮಾಡಿದ್ದು.
ಅಲ್ಲಿ ಎಷ್ಟು ಪರ್ಸೆಂಟೇಜ್ ಬಂದಿತ್ತು ನಿಮಗೆ ಅಂತ?
ಅಲ್ಲಿ 99.1 16 1.
99.1% PUCಯಲ್ಲಿ, ಸೈನ್ಸಲ್ಲಿ.
ಹೌದು.
ಈಗ ಡಿಗ್ರಿಯಲ್ಲಿ ಫೈನಲ್ ಓವರ್ ಆಲ್ ಪರ್ಫಾರ್ಮೆನ್ಸ್ ಎಷ್ಟು ನಿಮ್ಮದು ಸೆಮಿಸ್ಟರ್ ವೈಸ್?
ಓವರಾಲ್ 98%. ಟೋಟಲ್ BScಲಿ 98%.
BScಯಲ್ಲಿ 98%, PUCಯಲ್ಲಿ 99.1%, SLCಯಲ್ಲಿ ಎಷ್ಟು ಪರ್ಸೆಂಟ್ ಸಿಗ್ತೀರಿ?
98%. 99, 99.5.
99.5%. ಇಷ್ಟೆಲ್ಲ ಮಾರ್ಕ್ ತೆಗೆದಿದ್ದಾರೆ. ಹಾಗಾಗಿ ಇವ್ರನ್ನ ಕೇಳಲೇಬೇಕು, ನಿಮ್ಮ ಡ್ರೀಮ್ ಏನು ಅಂತೇಳಿ. ಸೊ ನಿಮ್ಮ ಡ್ರೀಮ್ ಏನು ಮೇಡಮ್?
ನನಗೆ ಲೆಕ್ಚರರ್ ಆಗಬೇಕು ಅಂತ.
ಲೆಕ್ಚರರ್ ಆಗಬೇಕು ಅಂತ ನಿಮ್ಮ ಡ್ರೀಮ್ ಇದೆ. ಯಾವ ಕಾರಣಕ್ಕೆ ನಾನು ಲೆಕ್ಚರರ್ ಆಗಬೇಕು ಅನ್ನುವಂಥದ್ದನ್ನು ನೀವು ಮನಸ್ಸಿನಲ್ಲಿ ಅಂದ್ಕೊಂಡ್ರಿ, ಯಾವ ಕ್ಷಣದಲ್ಲಿ ನೀವು ಅಂದ್ಕೊಂಡ್ರಿ ಅಂತ?
ಇದೇ ಕ್ಷಣ ಅಂತ ಇಲ್ಲ, ನನಗೆ ಈ ಲೆಕ್ಚರರ್ ಅಂದರೆ ಹೇಳಿಕೊಡ್ಬೇಕು ಅಂತೆಲ್ಲ ಚಿಕ್ಕದಿಂದಲೇ ಇಷ್ಟ. ಹಾಗೆ ಎಲ್ಲರನ್ನು ನೋಡ್ತಾ ಇರ್ಬೇಕು, ಲೆಕ್ಚರ್ಸ್ ಎಲ್ಲ ನೋಡ್ತಿರ್ಬೇಕಾದ್ರೆ ನನಗೂ ಲೆಕ್ಚರರ್ ಆಗಬೇಕು ಅಂತ ಅನ್ನಿಸ್ತು. ಅದು ಮ್ಯಾಥಮ್ಯಾಟಿಕ್ಸಲ್ಲಿ ಲೆಕ್ಚರರ್ ಆಗಬೇಕು ಅಂತ ಉಂಟು.
ಮ್ಯಾಥಮೆಟಿಕ್ಸಲ್ಲಿ ಲೆಕ್ಚರರ್ ಆಗಬೇಕು ಅಂತ ನಿಮಗೆ ಆಸೆ ಉಂಟು. ಈಗ BScಯ ನಂತರ ನೆಕ್ಸ್ಟ್ ಏನು ಮಾಡಲಿಕ್ಕೆ ಹೊರಟಿದ್ರಿ ಅಂತ?
ನಾನು MSc ಮ್ಯಾಥಮ್ಯಾಟಿಕ್ಸಲ್ಲಿ ಮಾಡಬೇಕು ಅಂತಿದ್ದೇನೆ. ಅದನ್ನು ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಕೊಣಾಜೆಯಲ್ಲಿ ಮಾಡಬೇಕು ಅಂತಿದ್ದೇನೆ.
ಕೊಣಾಜೆಯಲ್ಲಿ ನೀವು ನೆಕ್ಸ್ಟ್ ಮುಂದಿನ ಹೆಜ್ಜೆಯನ್ನು, ಭವಿಷ್ಯದ ಒಂದು ಹೊಸ ದಾರಿಯನ್ನು ಹುಡುಕ್ತಾ ಇದ್ದೀರಿ. ಈಗ ಈಗಿನ ಫೀಲ್ಡಲ್ಲಿ ನಾನು ನೋಡಿದಾಗೆ ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ವಿದ್ಯಾರ್ಥಿನಿಯರಿಗೆ, ಅವರಿಗೆ ಅಂದರೆ ತಂದೆ ತಾಯಿಯ ಮೇಲೆ ಅಪಾರವಾದಂತಹ ಪ್ರೀತಿ ಇರ್ತದೆ. ಮನೆಯಲ್ಲಿ ಒಂದು ರೀತಿಯಾದಂತಹ ಅಪ್ಪ ಅಮ್ಮ ಅಂತ ಹೇಳುವಾಗ ಒಂದು ಹೋಮ್ಲಿ ಅಟ್ಮಾಸ್ಫಿಯರ್ ಇರ್ತದೆ. ಜೊತೆಗೆ ಕಾಲೇಜನ್ನು ಕೂಡ ಈ ಕಡೆ ನಿರ್ವಹಿಸಿಕೊಂಡು ಹೋಗಬೇಕು. ಜವಾಬ್ದಾರಿಗಳು ಎರಡೆರಡು ಇರ್ತದೆ ಹೆಣ್ಮಕ್ಳಿಗೆ. ನಾನು ಹೇಳ್ತಾರೆ ಗಂಡು ಮಕ್ಕಳದು ಸ್ವಲ್ಪ ಡಿಫರೆಂಟ್ ಲೈಫ್, ಹೆಣ್ಮಕ್ಳದ್ದು ಒಂದು ಸ್ವಲ್ಪ ಡಿಫರೆಂಟ್ ಲೈಫ್. ಸೊ ನಿಮ್ಮ ಲೈಫಲ್ಲಿ, ನಿಮ್ಮ ಮನೆಯಲ್ಲಿ ನೀವು ಯಾವುದೇ ಒಂದು ರೀತಿಯ ಒಂದು ಕೆಲಸ ಮಾಡಬೇಕಾದ್ರೆ ನಿಮ್ಮ ಮನೆಯ ಕೆಲಸಗಳನ್ನು ಏನಾದ್ರು ಕೊಡ್ತಾ ಇದ್ದೀರಾ ಅಥವಾ ನೀವು ಓದೋದಕ್ಕೇ ಸೀಮಿತರಾಗಿದ್ದರೆ ಹೇಗೆ ಅಂತ?
ಹಾಗೆ ಅಂತಲ್ಲ, ಮನೆಯಲ್ಲಿ ಎಷ್ಟು ಬೇಕೋ ಅಷ್ಟು ಕೆಲಸ ಎಲ್ಲ ಕೂಡ ಮಾಡ್ತಿದ್ದೆ. ಮತ್ತು ಓದೋದು ಅಂತಲೇ ಅಲ್ಲ, ಬೇರೆ ಆ್ಯಕ್ಟಿವಿಟೀಸಲ್ಲೂ ಇದ್ದೆ. ಕಾಲೇಜಲ್ಲೂ ಅಷ್ಟೇ, ನಮಗೆ ಸೈನ್ಸ್ ಅಸೋಸಿಯೇಷನ್ ಅಂತ ಇತ್ತು, ನೇಚರ್ ಕ್ಲಬ್ ಆ್ಯಕ್ಟಿವಿಟೀಸ್ ಎಲ್ಲ ಇತ್ತು, ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದೆ.
ಎಲ್ಲದರಲ್ಲೂ ಪಾರ್ಟಿಸಿಪೇಟ್. ಯಾರು ನಿಮ್ಮ ಗುರುಗಳು ಅಂತ ಹೇಳುವಾಗ ನೀವು ಯಾರನ್ನೆಲ್ಲ ನೆನಪು ಮಾಡಲಿಕ್ಕೆ ಇಷ್ಟಪಡ್ತೀರಿ ಈ ಸಂದರ್ಭದಲ್ಲಿ ಅಂತ?
ಈಗ ನಮ್ಮ ಮ್ಯಾಥ್ಸ್ ಮ್ಯಾಮ್ ಉಷಾ ಮ್ಯಾಮ್ ಇದ್ದಾರೆ, ಮತ್ತು ಹರ್ಷಿತಾ ಮ್ಯಾಮ್ ಇದ್ದಾರೆ, ಸತ್ಯಪ್ರಕಾಶ್ ಸರ್ ಇದ್ದಾರೆ, ಫಿಸಿಕ್ಸ್ ಸರ್ ಅವರು, ಮತ್ತು ಅಶ್ವಿನಿ ಮ್ಯಾಮ್, ಮತ್ತು ಇವರು. ನಾನು ಫಿಸಿಕ್ಸ್ ಮ್ಯಾಥ್ಸ್ ಫೈನಲ್ ಇಯರಲ್ಲಿದ್ದದ್ದು, ಫಿಸಿಕ್ಸ್ ಮ್ಯಾಥ್ಸ್ ನನಗೆ. ಬೇರೆ ಇನ್ನೆಲ್ಲರೂ ಅಂದರೆ ಯಾವುದೆಲ್ಲ ಈಗ chemistry department, zoology, botany, computer science ಎಲ್ಲ, ಹಿಂದಿ, ಕನ್ನಡ, ಹಾಗೆ ಇಂಗ್ಲೀಷ್ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಸಪೋರ್ಟ್ ಮಾಡ್ತಿದ್ರು. ಅಂದರೆ ಒಳ್ಳೆ ಮಾರ್ಕ್ಸ್ ಬರಬೇಕು ಅಂತ ಹೇಳ್ತಿದ್ರು. ಹಾಗೆ ಈಗ ನಮಗೆ BScಯಲ್ಲಿ ಈಗ PCM ಬೇರೆ ಉಂಟು, ಮತ್ತು BZC ಅಂತ ಉಂಟು. ಹಾಗೆ ಯಾವುದೇ ಭೇದ ಭಾವ ಅಂತ ಇರಲಿಲ್ಲ, ಎಲ್ಲರೂ BSc ಅಂತ ಹೇಳುವಾಗ ಒಟ್ಟಿಗೆ ಇದ್ವಿ. ಹಾಗೆ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಸಪೋರ್ಟ್ ಮಾಡ್ತಿದ್ರು.
ಎಲ್ಲ ಡಿಪಾರ್ಟ್ಮೆಂಟ್ ಅವರು ಬಂದು ನಿಮಗೆ ಸಪೋರ್ಟ್ ಮಾಡಿದ್ದಾರೆ. ಈ ಒಂದು ಕಾರಣಕ್ಕೆ ನಿಮ್ಮ ಈ ಒಂದು ಸಾಧನೆ ಸಾಧ್ಯ ಆಯಿತು ಅಂತ ನಿಮಗೆ ಅನಿಸ್ತಾ ಇದೆ. ಸಾಮಾನ್ಯವಾಗಿ ಎಲ್ಲರಿಗೂ ಇರ್ತದೆ ಪ್ರೈವೇಟ್ ಮತ್ತು ಗೌರ್ಮೆಂಟ್ ಅಂತ. ಕೆಲವರಿಗೆ ಗೌರ್ಮೆಂಟಲ್ಲಿ ಹೋದರೆ ನಾವು ಲೈಫ್ ಸೆಟ್ಲ್ ಆಗ್ತದೆ, ಹಾಗಾಗಿ ಗೌರ್ಮೆಂಟಿಗೆ ಹೋಗೋಣ ಅಂತ. ಕೆಲವರಿಗೆ ಇಲ್ಲಪ್ಪ ನಮಗೇನು ತೊಂದರೆ ಇಲ್ಲ, ನಮಗೆ ಪ್ರೈವೇಟಲ್ಲಿ ಸಿಕ್ಕಿದ್ರೆ ಸಾಕು ಅಂತ. ಈಗಿನ ಸರ್ಕಾರಿ ಉದ್ಯೋಗ ಸಿಗೋದು ಕಷ್ಟ ಅಲ್ವಾ ಸ್ವಲ್ಪ? ಅಲ್ಲ, ಈಗ ವಾಸ್ತವದಲ್ಲಿ ನಾನು ಹೇಳ್ತಾ ಇರೋದು ಸರ್ಕಾರಿ ಉದ್ಯೋಗದಲ್ಲಿ ಈಗಿನ ಪ್ರಮಾಣದಲ್ಲಿ ಸ್ವಲ್ಪ ಟಫ್ ಸಿಚುವೇಶನ್ ಇದೆ. ನೀವು ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ಬೋದು ಅಂತ ನಿಮಗೆ ಅನಿಸ್ತದೆ?
ನಾನು KSET net exam ಎಲ್ಲ ಬರಿಬೇಕು ಅಂತಿದ್ದೇನೆ. ಹಾಗೆ ಅದಕ್ಕೆ ಪ್ರಿಪೇರ್ ಆಗಬೇಕು ಅಂತಿದ್ದೇನೆ. ಅಂದರೆ MSc ಮಾಡ್ತಾ ಅದನ್ನು ಪ್ರಿಪೇರ್ ಆಗಬೇಕು ಅಂತ ಇದ್ದೇನೆ. ಹಾಗೆ ಕ್ಲಿಯರ್ ಮಾಡಬೇಕು ಅಂತಿದ್ದೇನೆ ಅದು ಗೌರ್ಮೆಂಟ್ ಎಕ್ಸಾಮ್ಸ್.
ಓಕೆ, ನಿಮ್ಮ ಮನೆಯಿಂದ ಈಗ ನಿಮಗೆ ನಿಮ್ಮ ತಂದೆ ಏನು ಉದ್ಯೋಗ ಮಾಡ್ತಾ ಇದ್ದಾರೆ, ತಾಯಿ ಏನು ಮಾಡ್ತಾ ಇದ್ದಾರೆ?
ತಂದೆ ಬಂದು ಚನ್ನಕೇಶವ ದೇವಸ್ಥಾನದಲ್ಲಿ ಅರ್ಚಕರಾಗಿದ್ದಾರೆ, ತಾಯಿ ಮನೆಯಲ್ಲಿರೋದು, House wife.
ತಾಯಿ ಮನೆಯಲ್ಲಿ ಹೌಸ್ ವೈಫ್. ಭವಿಷ್ಯದಲ್ಲಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮೆಲ್ಲ ನಿಮ್ಮ ಜೊತೆ ಇದ್ದವರು ಕೂಡ ಬೇರೆ ಬೇರೆ ಹೇಳ್ಬೋದು, ನಾನು ಆ ಫೀಲ್ಡಿಗೆ ಹೋಗ್ತೇನೆ, ಈ ಸಬ್ಜೆಕ್ಟನ್ನು ಇದ್ಕೊಳ್ತೇನೆ, ಫ್ಯೂಚರಲ್ಲಿ ನನ್ನ ಸಬ್ಜೆಕ್ಟ್ ಈ ಥರ ಹೋಗ್ತದೆ, ನಾನು ಈ ಥರ ಹೋಗ್ತೇನೆ, ಪೋಸ್ಟ್ಗಳಿಗೆ ಹೋಗ್ತೇನೆ ಅಂತ. ನಿಮ್ಮ ಫ್ರೆಂಡ್ಸ್ಗಳು ವಿಧ ವಿಧವಾದ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಂಡಿರ್ಬೋದು ನಿಮ್ಮ ಒಟ್ಟಿಗೆ ಇದ್ದವರು. ಆಗ ನೀವು ಈ ಒಂದು ವೃತ್ತಿಯನ್ನು, ಅಂದರೆ ಟೀಚಿಂಗ್ ವೃತ್ತಿಯನ್ನೇ ಆಯ್ದುಕೊಳ್ಳಿಕ್ಕೆ ನೀವು ಹೊರಟಿದ್ದೀರಿ. ಅಂದರೆ ನಿಮ್ಮ ನಿರ್ಧಾರದಿಂದ ಏನಾದರೂ ಆಚೆ ಈಚೆ ಚೇಂಜ್ ಆಗುವಂಥ ಟೈಮ್ ಏನೋ ಬಂದು ಮತ್ತೆ ಏನಾದ್ರು ತಿರುಗಿದ್ರಾ ಈಗ?
ಇಲ್ಲ, ನಾನೀಗ PU ಮಾಡಿ ಆದಮೇಲೆ ತುಂಬ ಜನ ಹೇಳಿದರು ಎಂಜಿನಿಯರಿಂಗ್ ಹೋಗ್ಬೋದಿತ್ತಲ್ಲ, ಡಾಕ್ಟ್ರ್ ಕಲಿಬೋದಿತ್ತಲ್ಲ ಅಂತ.
ಹಾಂ.
ನನಗೆ ಅದರ ಮೇಲೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ನನಗೆ ಮ್ಯಾಥ್ಸ್ ಕಲಿಬೇಕು ಅಂತಿತ್ತು. ಹಾಗೆ BSc ತಗೊಂಡು ಮ್ಯಾಥ್ಸ್ ತಗೊಂಡು ಈಗ ಮುಂದೆ ಕೂಡ MScಯಲ್ಲಿ ಮ್ಯಾಥ್ಸ್ ತಗೊಳ್ಬೇಕು ಅಂತ ಇದ್ದೇನೆ. ಹಾಗೆ ಕನ್ಫ್ಯೂಷನ್ ಅಂತ ಇರಲಿಲ್ಲ.
ಒಟ್ಟಾರೆ ನಿಮ್ಮ ಈಗಾಗಲೇ ಕಾಲೇಜಿಂದ ನೀವು ಹೇಳಿದ್ರಿ, ನಾವು ಇಷ್ಟಿಷ್ಟು ಓದಿದ್ದೇವೆ, ಇಷ್ಟಿಷ್ಟು ಫ್ರೆಂಡ್ಸು ಅದು ಇದು ಸರ್ಕಲ್ಸ್ ಬಗ್ಗೆ ಎಲ್ಲ ನೀವು ಹೇಳ್ತಾ ಇದ್ರಿ ನಮ್ಮ ಜೊತೆ. ಈ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಅಥವಾ ಈ ಥರ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟಿ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಬರೀ ಓದುವುದರ ಜೊತೆಗೆ ನೀವು ಯಾವ ಯಾವ ಚಟುವಟಿಕೆಗಳಲ್ಲಿ ಜಾಸ್ತಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ರಿ? ಕಾಲೇಜ್ ಡೇಸ್ ಆಗಿರ್ಬೋದು, ಸ್ಕೂಲ್ ಡೇಸ್ ಆಗಿರ್ಬೋದು, ಇಂಥದ್ದು ಅಂತೇಳಿ ನೀವು ಯಾವುದರಲ್ಲಿ ಭಾಗವಹಿಸಿದ್ರಿ ಅಂತ?
ಈಗ ಕಾಲೇಜಲ್ಲಿ ಅಸೋಸಿಯೇಷನಲ್ಲಿ ಈಗ ಕಾಂಪಿಟೇಷನ್ಸ್ ಮಾಡ್ತಿದ್ರು, ಕೆಲವೊಂದು ಮಾಡೆಲ್ ಕಾಂಪಿಟೇಷನ್ಸ್ ಆಗಿರ್ಬೋದು, ಮತ್ತು ಕ್ವಿಝ್ ಇರ್ಬೋದು, ಮತ್ತು NSS ಇತ್ತು ನಮಗೆ ಕಾಲೇಜಲ್ಲಿ ಇರಬೇಕಾದ್ರೆ, ಕ್ಯಾಂಪ್ಗಳೆಲ್ಲ ಇತ್ತು. ಹಾಗೆ ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಮತ್ತು ಫೆಸ್ಟ್ಗಳಿಗೆ ಹೋದಾಗ ಅಲ್ಲಿ ಕ್ವಿಝ್ ಕಾಂಪಿಟೇಷನ್ಗೆಲ್ಲ ಹೋಗ್ತಿದ್ದೆ, Inter college.
ಓಕೆ. ಒಬ್ಬೊಬ್ಬರು ಇದಾದರೆ ಡ್ಯಾನ್ಸು, ಒಬ್ಬೊಬ್ಬರಿಗೆ ಸಿಂಗಿಂಗು, ಇದೆಲ್ಲ ಆಸಕ್ತಿ ಕ್ಷೇತ್ರವೂ ಕೂಡ ಆಗಿರ್ತದೆ, ಹವ್ಯಾಸಿ ಕ್ಷೇತ್ರ. ನಿಮಗೆ ಯಾವುದಾದ್ರೂ ಈ ಥರದ ಹವ್ಯಾಸಗಳಿದಾವ ಅಂತ?
ಡ್ಯಾನ್ಸ್ ಮಾಡ್ತೇನೆ, ಮತ್ತು ಡ್ರಾಯಿಂಗ್ ಕೂಡ ಮಾಡ್ತೇನೆ, ಕ್ರಾಫ್ಟ್ಸ್ ಎಲ್ಲ.
ಹ್ಞೂ. ನಿಮ್ಮ ಎಷ್ಟು ಜನ ಮಕ್ಕಳು ನೀವು ಟೋಟ್ ಮನೆಯಲ್ಲಿ?
ನಾವು ಇಬ್ಬರು ಮಕ್ಕಳು. ನನಗೆ ತಂಗಿ ಇದ್ದಾಳೆ, ಅವಳು PUC ಓದ್ತಿದ್ದಾಳೆ ನೆಹರು ಮೆಮೋರಿಯಲ್ ಕಾಲೇಜಲ್ಲಿ, PU ಕಾಲೇಜಲ್ಲಿ.
ಹಾಂ, ಅವ್ರೇನು ಮಾಡ್ತಾ ಇದ್ದಾರೆ? ಹ್ಞೂ ಹ್ಞೂ.
ಈಗ ಸೆಕೆಂಡ್ PUC ಮಾಡ್ತಿದ್ದಾಳೆ.
ನೆಕ್ಸ್ಟ್ ನಿಮ್ಮ MSc journey ಯಾವಾಗ ಆರಂಭ ಆಗುತ್ತೆ ಏನಾದರೂ?
MScಗೆ ಈಗ ಅಪ್ಲೈ ಮಾಡಿದ್ದೇನೆ ಮ್ಯಾಥ್ಸಿಗೆ, ಅಲ್ಲೊಂದು ಎಂಟ್ರೆನ್ಸ್ ಎಕ್ಸಾಮ್ ಉಂಟು, ಆಮೇಲೆ ಸೆಪ್ಟೆಂಬರಲ್ಲಿ ಸ್ಟಾರ್ಟ್ ಆಗ್ಬೋದು ಅಂತ ಹೇಳ್ತಿದ್ದಾರೆ.
ಓಕೆ,
ಹಾಗೆ
ಸೆಪ್ಟೆಂಬರಲ್ಲಿ ಆರಂಭ ಆಗುತ್ತೆ.
ಆರಂಭ.
ಅಂದರೆ ಇಷ್ಟು ದಿವಸ ನೀವು ಮನೆಯಲ್ಲಿ ಅಪ್ಪ ಅಮ್ಮನ ಮುದ್ದಿನ ಮಗಳಾಗಿ ಮನೆಯಲ್ಲೇ ಹೋಗ್ತಿರುವಂಥದ್ದು, ಇನ್ನು ಮುಂದೆ ಕೋಣಾಜೆಗೆ ಹೋಗ್ಬೇಕಾದ್ರು ಇಲ್ಲ ಹಾಸ್ಟೆಲ್ಲೋ ಅಥವಾ ಎಲ್ಲ ಉಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಮನೆಯನ್ನು ಮಿಸ್ ಮಾಡ್ಕೊಳ್ಳೋ ಫೀಲ್ ಇದೆಯಾ ಏನಾದರೂ?
ಮಿಸ್ ಮಾಡ್ಕೊಳ್ತೇನೆ.
ಹ್ಞೂ.
ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದಲೂ ಇಲ್ಲೇ ಓದಿರೋ ಕಾರಣ ಹಾಸ್ಟೆಲ್ ಅಷ್ಟು ಗೊತ್ತಿಲ್ಲ, ಇನ್ನು ನೋಡ್ಬೇಕು ಹೇಗಾಗ್ತದೆ ಅಂತ ಹಾಸ್ಟೆಲ್.
ಓಕೆ, ನೀವು ಫಸ್ಟ್ ಟೈಮ್ ಈಗ ನಿಮಗೆ 650ಲಿ 650 ನಾನು ಪಡ್ಕೊಂಡೆ ಅಂತ ನಿಮಗೆ ಹೇಗೆ ಗೊತ್ತಾಯಿತು ಮತ್ತು ಆ ಕ್ಷಣದ ನಿಮ್ಮ ರಿಯಾಕ್ಷನ್ ಹೇಗಿತ್ತು ಅಂತ?
ನನಗೆ ಗೊತ್ತಿರಲಿಲ್ಲ, ರಿಸಲ್ಟ್ ಬಂದದ್ದು ಗೊತ್ತಿರಲಿಲ್ಲ.
ಸರ್ಪ್ರೈಸ್ ಆಯಿತು?
ಒಬ್ಬರು ಮ್ಯಾಮ್ ಕಾಲ್ ಮಾಡಿದ್ರು, ರಿಸಲ್ಟ್ ನೋಡಿದ್ಯಾ ಅಂತ.
ಹ್ಞೂ
ಹಾಗೆ ರಿಸಲ್ಟ್ ಚೆಕ್ ಮಾಡುವಾಗ ಫುಲ್ ಬಂದಿತ್ತು, ಖುಷಿ ಆಯಿತು.
ಹ್ಞೂ. ಓಕೆ, ಮನೆಯಲ್ಲೆಲ್ಲ ಸೆಲೆಬ್ರೇಷನ್ ಇತ್ತು ಅವತ್ತು ಹಾಗಾದರೆ.
ಹಾಂ, ಅಮ್ಮನಿಗೂ ಅಪ್ಪನಿಗೂ ಖುಷಿ ಆಯಿತು.
ಓಕೆ, ನಿಮ್ಮ ತಂದೆ ತಾಯಿ ನಿಮ್ಮನ್ನು ಎಷ್ಟು ಕಷ್ಟಪಟ್ಟು ಸಾಕಿದ್ದಾರೆ?
ಅಂದರೆ ಫೋರ್ಸ್ ಮಾಡ್ತಿರ್ಲಿಲ್ಲ ಹೀಗೆ ಓದಬೇಕು ಅಂತೆಲ್ಲ, ಫ್ರೀಯಾಗಿ ಇರ್ತಿದ್ರು ಮನೆಯಲ್ಲಿ.
ಓಕೆ
ನನಗೆ ಅಂದರೆ ಇದೇ ಓದು ಅಂತೆಲ್ಲ ಹೇಳ್ತಿರ್ಲಿಲ್ಲ. ನನಗೆ ಬೇಕಾದ ಟೈಮಲ್ಲಿ ನಾನು ಓದ್ತಿದ್ದೆ, ಅಂದರೆ ಫೋರ್ಸ್ ಮಾಡ್ತಿರ್ಲಿಲ್ಲ ಓದು.
ಓಕೆ, ಬೇಕಾದ ಟೈಮಲ್ಲಿ ಮಾರ್ಕ್ ತೆಗೆದು ಹೇಗೆ? ನೀವೊಂದು ಸಜೆಷನ್ ಕೊಡಿ ನೋಡ ನಮ್ಮ ಮಕ್ಕಳಿಗೆಲ್ಲ, ಹೇಗೆ ತೆಗಿಬೇಕು, ಹೇಗೆ ಓದಬೇಕು ಅಂತ ಒಂಚೂರು ಹೇಳಿ ನೋಡ.
ಅಂದರೆ ಯಾವಾಗ ಪಾಠ ಮಾಡ್ತಾರಲ್ಲ ಆಗ ಅರ್ಥ ಮಾಡಿಕೊಂಡು ಕೇಳಬೇಕು ಪಾಠ ಎಲ್ಲ. ಮತ್ತು ಓದಬೇಕಾದ್ರೂ ಅಷ್ಟೇ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಂಡು ಓದಿದರೆ ಎಕ್ಸಾಮ್ ಬರಿಬೇಕಾದ್ರೆ ಯಾವುದು ಮರ್ತೋಗೋದಿಲ್ಲ. ಹೇಗೆ ಓದಿರ್ತೇವೋ ಹಾಗೆ ಬರಿಬೋದು ಅಂತ ಹೇಳ್ತೇನೆ.
ನಾನು ಕೇಳೋದು, ಈಗ ನಾವು ಬರೆದು ಕಲ್ತ್ರೆ ಒಳ್ಳೇದಾ ಅಥವಾ ಓದ್ಕೊಂಡು ಓದಿದ್ರೆ ನೆನ್ಪಿಟ್ಕೊಂಡ್ರೆ ಒಳ್ಳೇದಾ? ಯಾವುದು ಒಳ್ಳೇದು ಮಕ್ಕಳಿಗೆ ಜಾಸ್ತಿ ಅರ್ಥ ಆಗಲಿಕ್ಕೆ? ನಾನು ಹೇಳ್ತಿರೋದು
ಈಗ ಸೈನ್ಸ್ ಅಂತ ಹೇಳಿದರೆ ಬರೆದು ಕಲಿತ್ರೆ ಒಳ್ಳೆಯದು. ಅಂದರೆ ಆ ಡಿರೈವೇಷನ್ಸ್ ಎಲ್ಲ ಸಾಲ್ವ್ ಮಾಡಬೇಕಾದ್ರೆ ನಾವು ಬರೆದು ಕಲಿತ್ರೆ ನೆಕ್ಸ್ಟ್ ಸ್ಟೆಪ್ ಏನು ಅಂತ ಮಾಡಿಕೊಂಡು ಹೋಗ್ಬೋದು. ಇಲ್ಲಾಂದರೆ ಜಸ್ಟ್ ಓದಿಕೊಂಡು ಹೋದರೆ ಅಲ್ಲಿ ಹೋಗಬೇಕಾದ್ರೆ ಯಾವುದು ಹೇಗೆ ಮಾಡಿದ್ದು ಅಂತ ಗೊತ್ತಾಗೋದಿಲ್ಲ. ಇಂಗ್ಲೀಷ್ ಹಿಂದಿಯಲ್ಲಾದರೆ ಓದ್ಬೋದು, ಆದರೆ ಈ ಫಿಸಿಕ್ಸ್, ಮ್ಯಾಥ್ಸ್, ಕೆಮಿಸ್ಟ್ರಿ ಎಲ್ಲ ಬರಬೇಕಾದ್ರೆ ಬರೆದು ಕಲಿತ್ರೆ ಒಳ್ಳೆಯದು.
ಬರೆದು ಕಲಿತ್ರೆ ಒಳ್ಳೇದು. ನಿಮಗೆ ಇಷ್ಟವಾದ ಸಬ್ಜೆಕ್ಟ್ ಯಾವುದು ಅಂತ?
ನನಗೆ ಮ್ಯಾಥ್ಸ್ ಅಂದರೆ ತುಂಬ ಇಷ್ಟ.
ಮ್ಯಾಥ್ಸ್ ನಿಮಗೆ ಹೇಗೆ ಇಷ್ಟ ಆಯಿತು ಅಂದರೆ?
ನನಗೆ ಈ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಿ ಆ ಆನ್ಸರ್ ಎಲ್ಲ ಸಿಗಬೇಕಾದ್ರೆ ಇನ್ನಿನ್ನು ಸಾಲ್ವ್ ಮಾಡಬೇಕು ಅಂತ ಅಲ್ಲಿ ಅನಿಸ್ತದೆ. ಸೊ ಹಾಗೆ ಮ್ಯಾಥ್ಸ್ ಅಂದರೆ ತುಂಬ ಇಷ್ಟ.
ಇವರಿಗೆ ಮ್ಯಾಥ್ಸ್ ಅಂದರೆ ತುಂಬ ಇಷ್ಟ, ನಮಗೆ ಮ್ಯಾಥ್ಸ್ ಅಂದರೆ ತುಂಬ ಕಷ್ಟ. ಅಲ್ಲಿಂದ ಅಲ್ಲಿಗೆ ಏನೋ ಪಾಸ್ ಆಗಿಕೊಂಡು ಹೋದು, ಆದರೆ ಬಾಕಿ ಸಬ್ಜೆಕ್ಟಲ್ಲೆಲ್ಲ ಮಾರ್ಕ್ ಇತ್ತು, ಮ್ಯಾಥ್ಸ್ ಮಾತ್ರ ಆಗ್ತಿರ್ಲಿಲ್ಲ. ಅದು ಏನೋ ಗೊತ್ತಿಲ್ಲ, ಅರ್ಥನೇ ಆಗ್ತಿರ್ಲಿಲ್ಲ. ಆದರೆ ನೋಡಿ ಹೇಗೆ ಅಂತ ಹೇಳಿದರೆ, ಇವರಿಗೆ ಮ್ಯಾಥ್ಸ್ ಇಷ್ಟ, ಹಾಗೆ ಇವರು ಸೈನ್ಸನ್ನು ಆಯ್ದುಕೊಂಡಿದ್ದಾರೆ. ಇವತ್ತು ಸೈನ್ಸ್ ಕ್ಷೇತ್ರದಲ್ಲಿ ಮುಂದುವರಿದು ಸಾಧನೆಗೆ ಹೊರಟಿದ್ದಾರೆ. ಸೈನ್ಸ್ ಕ್ಷೇತ್ರದಲ್ಲಿ ಸಾಕಷ್ಟು ಅವಕಾಶಗಳಿದಾವಲ್ಲ, ನಿಮಗೆ ಇದು ಟೀಚಿಂಗ್ ಮಾಡಿಕೊಂಡು ಅದನ್ನು ಮಾಡಲಿಕ್ಕೆ ಆಗುದಿಲ್ವಾ?
ಸಿಕ್ಕಿದ್ರೆ ನೋಡ್ತೇನೆ ನೋಡ್ತೇನೆ.
ಖಂಡಿತ. ಯಾಕಂದರೆ ನಾನು ಯಾಕೆ ಹೇಳ್ತಾ ಇದ್ದೇನೆ ಈ ಮಾತನ್ನಂತ ಇವರಿಗೆ ಸಜೆಷನ್ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಒಂದು ನಮ್ಮ ದೇಶದ ಅತ್ಯಂತ ಘನತೆಯನ್ನು ಎತ್ತಿ ಹಿಡಿಯುವಂಥ ಕಾರ್ಯ ಟೀಚಿಂಗ್. ಸ್ಟೂಡೆಂಟ್ಗಳನ್ನ ನೀವು ರೆಡಿ ಮಾಡ್ತೀರಿ, ಎಷ್ಟೋ ಸ್ಟೂಡೆಂಟ್ಗಳನ್ನು ನೀವು ಕೊಡ್ತೀರಿ, ಅದು ಕೂಡ ದೇಶಕ್ಕೆ ಹೆಮ್ಮೆ. ಆದರೆ ನೀವೇ ಹೋಗಿ ದೇಶಕ್ಕೆ ಏನಾದರೂ ಮಾಡಿ ನಮ್ಮ ಸುಳ್ಯಕ್ಕೆ ಗೌರವ ತರೋದು ಅದು ಇನ್ನೂ ದೊಡ್ಡ ಹೆಮ್ಮೆ. ಯಾಕೆ ಈ ಮಾತನ್ನು ಹೇಳಿದರೆ, ನೀವು ತುಂಬ ಒಳ್ಳೆ ಮಾರ್ಕನ್ನು ತೆಗೆದಿದ್ದೀರಿ, ಒಳ್ಳೆ ಪರ್ಸೆಂಟೇಜ್ ಇದೆ, ಮ್ಯಾಥ್ಸ್ ಬೇರೆ ತುಂಬ ಇಷ್ಟ ಅಂತ ಹೇಳ್ತಾ ಇದ್ರಿ. ಆ ಕಾರಣಕ್ಕೆ ನಾನು ನಿಮಗೊಂದು ಸಜೆಷನ್ ಮಾಡ್ತೇನೆ. ಸೊ ವೀಕ್ಷಕರೇ, ಈ ಮಾತನ್ನು ನಾನು ಇವರಿಗೆ ಇವತ್ತು ಸಜೆಷನ್ ಆಗಿ ಹೇಳಿದ್ದೀನಿ, ಒಬ್ಬ ಅಣ್ಣನಾಗಿ ಈ ಮಾತನ್ನು ಸಲಹೆ ಆಗಿ ನಾನು ಹೇಳಿದ್ದಷ್ಟೇ. ನಿಮ್ಮ ಕನಸು ಏನಿದೆ ಅದನ್ನು ಚೇಸ್ ಮಾಡಿ ನೀವು, ಬಟ್ ಇದು ನನ್ನ ಸಜೆಷನ್ ಅಷ್ಟೇ. ಹಾಗೆ ಇವರ ತಂದೆ ತಾಯಿಯನ್ನು ಕೂಡ ಮಾತಾಡಿಸುವ, ಅವರು ಕೂಡ ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ. ನಮ್ಮ ಜೊತೆ ಸೌಮ್ಯ ಅವರ ತಂದೆ ಶ್ರೀರಾಮ್ ಭಟ್ ಕೆದಿಲಾಯ ಅವರಿದ್ದಾರೆ ನಮ್ಮ ಜೊತೆ. ಸುಳ್ಯದ ಆರಾಧ್ಯ ದೇವರು ಶ್ರೀ ಸ್ವಾಮಿ ಚೆನ್ನಕೇಶವ ದೇವಸ್ಥಾನ, ಅಲ್ಲಿ ಅರ್ಚಕರಾಗಿ ಬಹಳ ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಮಗಳ ಸಾಧನೆಗೆ ಅಪ್ಪ ಕೂಡ ಒಂದು ಸಾಕ್ಷಿಯಾಗಿ ಒಂದು ಖುಷಿಯಿಂದ, ಅವರ ಮುಖದಲ್ಲಿ ಒಂದು ಖುಷಿ ಇದೆ, ಒಂದು ಹೆಮ್ಮೆ ಇದೆ, ನನ್ನ ಮಗಳು ಅಂತೇಳಿ ಒಂದು ಖುಷಿ ಇದೆ. ಇವತ್ತು ನಿಮ್ಮ ಮಗಳ ಸಾಧನೆಯ ಬಗ್ಗೆ ಹೇಗೆ ನಿಮಗೆ ಎಷ್ಟು ಖುಷಿ ಆಯ್ತು?
ಖುಷಿಯಾಗಿದೆ ಒಂದು ಮಾರ್ಕ್ ಬಂದದ್ದು.
ಈಗ ಮಗಳೇ ಹೇಳ್ತಾ ಇದ್ರು, ನಾವು ನನ್ನ ತಂದೆ ನನ್ನನ್ನು ಒತ್ತಾಯ ಮಾಡಲಿಲ್ಲ, ಅಮ್ಮ ಕೂಡ ಒತ್ತಾಯ ಮಾಡ್ತಿರ್ಲಿಲ್ಲ, ಪ್ರೆಷರ್ ಮಾಡ್ತಿರ್ಲಿಲ್ಲ, ನನ್ನನ್ನು ಸ್ವತಂತ್ರವಾಗಿ ಓದಲಿಕ್ಕೆ ಬಿಡ್ತಾ ಇದ್ರು ಅಂತೇಳಿ. ಅದೇ ಅಪ್ಪನ ಬಗ್ಗೆ, ತಂದೆ ತಾಯಿಯ ಬಗ್ಗೆ ಮಗಳಿಗಿದ್ದ ಒಂದು ಪ್ರೀತಿ. ಸೊ ನೀವು ಅವರಿಗೆ ಯಾವ ರೀತಿಯ ಪ್ರೋತ್ಸಾಹಗಳನ್ನು ಕೊಡ್ತಾ ಇದ್ರಿ ಓದಲಿಕ್ಕೆ ಅಂತ?
ಓದಲಿಕ್ಕೆ ಅಂತ ಹೇಳಿದರೆ ಆವತ್ತು ಅವತ್ತಿಂದ ಯಾವಾಗಲೂ ನೀವು ಪಾಠ ಎಲ್ಲ ಓದಿಕೊಂಡು ಸರಿಯಾಗಿರಬೇಕು. ಮತ್ತು ಅಷ್ಟೇ ಹೇಳೋದು, ಮತ್ತು ಬೇರೆ ಏನು ಹೇಳೋದಿಲ್ಲ. ನಾವು ಕ್ಲಾಸಲ್ಲಿ ಸರಿಯಾಗಿರಬೇಕು.
ಇಷ್ಟು ವರ್ಷಗಳಲ್ಲಿ ಸಣ್ಣದರಿಂದ ಇಲ್ಲಿವರೆಗೆ ನಿಮ್ಮ ಮಗಳು ನಿಮ್ಮ ಮನೆಯಲ್ಲೇ ಇದ್ದುಕೊಂಡು ಓದಿದಂತಹ ದಿವಸ, ಇನ್ನೀಗ ಮಗಳು ಶಿಕ್ಷಣಕ್ಕಾಗಿ ಹೊರಗಡೆ ಹೋಗುವಂತಹ ಒಂದು ಅನಿವಾರ್ಯ ಸ್ಥಿತಿಯೇ ಅದು. ಇವಾಗ ನಿಮ್ಮ ಮಗಳನ್ನು ನೀವು ಹೇಗೆ ಬೀಳ್ಕೊಡ್ತಾ ಇದ್ದೀರಿ ಅಂತ?
ಸರಿಯಾಗಿ ಅಲ್ಲಿ ಕಲೀಬೇಕು ಅಂತೇಳಿ ಬೀಳ್ಕೊಡ್ಕೊಳ್ಳೋದು, ಅಲ್ಲಿ ಕಲಿತು ಒಂದು ವ್ಯವಸ್ಥೆ ಆಗಬೇಕು ಅಂತೇಳಿ.
ಹೀಗೆ ಅವರ ಕನಸನ್ನು ನಿಮ್ಮ ಜೊತೆ ಹಂಚಿಕೊಂಡಾಗ ನೀವು ಅದಕ್ಕೆ ಹೇಗೆ ಪ್ರತಿಕ್ರಿಯೆ ಮಾಡಿದ್ರಿ ಅಂತ?
ಲೆಕ್ಚರ್ ಅಂತೇಳಿದರೆ ಅದರ ಅಲ್ಲಿವರೆಗೆ ಅಂತಲ್ಲ, ಅದಾದ ಮೇಲೆ ಬೇರೆ ಏನಾದರೂ ನೋಡಬೇಕಷ್ಟೇ. ಪ್ರೊಫೆಷನಲ್ ಏನಾದರೂ ಮಾಡಬೇಕು ಆಸೆ ಇದೆ.
ಪ್ರೊಫೆಷ್ನಲ್ ಮಾಡಬೇಕು ಅಂತೇಳಿ ನಿಮ್ಮ ಒಂದು ಆಸೆ ಇದೆ. ಹಾಗೆ ನಾವು ಕೊಟ್ಟ ಒಂದು ಸಲಹೆ ಕೂಡ ಇಲ್ಲಿ ವ್ಯಾಲಿಡ್ ಅಂತ ಅನಿಸ್ತಾ ಇದೆ ಅಲ್ಲ ಸೌಮ್ಯ ಅವರೇ? ಹಾಗೆ ತಂದೆಗೂ ಕೂಡ ಒಂದು ಆಸೆ ಉಂಟು, ಟೀಚಿಂಗ್ ಜೊತೆಗೆ ಇನ್ನೊಂದು ವೃತ್ತಿ ನಿಮ್ಮ ಭವಿಷ್ಯಕ್ಕೆ ಇರಬೇಕು ಅಂತ ಹೇಳುವಂಥದ್ದು. ನಿಮಗೆ ಇಬ್ಬರು ಹೆಣ್ಣು ಮಕ್ಕಳು, ಇನ್ನೊಬ್ಬರು PUCಯಲ್ಲಿ ಓದ್ತಾ ಇದ್ದಾರೆ. ಏನು ಸರ್ ಅವರ ಹೆಸರು?
ಸುಗುಣ.
ಸುಗುಣ. ಸೌಮ್ಯ ಮತ್ತು ಸುಗುಣ. ಸೌಮ್ಯ ಇವರು, ಸುಗುಣ ಇನ್ನೀಗ ಕಾಲೇಜಿಗೆ ಹೋಗಿದ್ದಾರೆ ಅಂತ.
ತಂಗಿ. ತಂಗಿ, ಹೌದು.
ಎರಡು ಮಕ್ಕಳು ನಿಮ್ಮ ಬದುಕಿನಲ್ಲಿ ನಿಮಗೆ ಎಷ್ಟು ಖುಷಿ ಕೊಟ್ಟಿದ್ದಾರೆ ಸರ್? ಹೆಣ್ಣು ಮಕ್ಕಳು ಅಂತ ಹೇಳಿದ್ರೆ ನಾವು ಹೇಳ್ತೇವೆ ಈಗ ಎಲ್ಲ ಬೇಟಿ ಬಚಾವೋ ಬೇಟಿ ಪಡಾವೋ, ಈಗೆಲ್ಲ ನಮ್ಮ ನರೇಂದ್ರ ಮೋದಿ ಅವರ ಕಾನ್ಸೆಪ್ಟ್ ಕೂಡ ಹೆಣ್ಣು ಮಕ್ಕಳಿಗೆ ಮೊದಲ ಆದ್ಯತೆ ಅಂತ ಪ್ರಧಾನಿಯವರು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಹೆಣ್ಣು ಮಕ್ಕಳು ಮನೆಗೆ ಎಷ್ಟು ಲಕ್ಷಣ?
ಅಲ್ಲ, ಮನೆಯಲ್ಲಿ ಅಂತೇಳಿದರೆ ಹೆಣ್ಣು ಮಕ್ಕಳಂತಲೇ ಖುಷಿ.
ಖುಷಿ ಅಲ್ಲ?
ಖುಷಿ.
ಹಾಂ,
ಮತ್ತು ಅವರು ಕಲಿಯುವುದೇ ಒಂದು ಖುಷಿ.
ಮನೇಲಿ ಓಡಾಡ್ತಾ ಇದ್ರೇ ಒಂದು ಖುಷಿ ಅಲ್ಲ?
ಓಡಾಡ್ತಾ ಖುಷಿ ಅಷ್ಟೇ.
ನೀವು ಅಷ್ಟು ಖುಷಿಯಲ್ಲಿದ್ದೀರಿ. ಶ್ರೀ ಸ್ವಾಮಿ ಚೆನ್ನಕೇಶವನ ಇಷ್ಟು ವರ್ಷದ ಪೂಜೆಯನ್ನು ಮಾಡಿದ್ರಿ, ನಿಮಗೆ ಅನಿಸ್ತಾ ಇದು ಫಲ ಕೊಟ್ಟಿದೆ, ನನ್ನ ಇಷ್ಟು ವರ್ಷದ ಸೇವೆ ದೇವರಿಗೆ ತಲುಪಿದೆ ಅಂತ ಅನಿಸ್ತಾ?
ಅನಿಸಿದೆ, ಅನಿಸಿದೆ.
ಬಹಳ ಸಂತೋಷದಲ್ಲಿ ಅವರಿಗೆ ಮಾತುಗಳೇ ಬರ್ತಾ ಇಲ್ಲ. ಅವರನ್ನು ನೋಡುವಾಗ, ಅವರ ಕಣ್ಣುಗಳನ್ನು ನೋಡುವಾಗಲೂ ನಮಗೆ ಗೊತ್ತಾಗ್ತದೆ ಅವರ ಮಾತುಗಳು ಖುಷಿಯಲ್ಲಿ ಅವರ ಮಾತು ಕೂಡ ಅವರಿಗೆ ಬರ್ತಾ ಇಲ್ಲ.
ಖುಷಿ ಆಗ್ತದೆ ಅಷ್ಟೇ. ಮತ್ತೆ
ಮಗಳು ನಿಮಗೆ ಕೊಟ್ಟಿರೋದು ಮಾರ್ಕ್ ಮೂಲಕ ಕೊಟ್ಟಿರೋ ಗಿಫ್ಟ್ ಇದೆಯಲ್ಲ, ಇದರಿಂದ ದೊಡ್ಡ ಗಿಫ್ಟ್ ಲೈಫಲ್ಲಿ ಯಾವುದು ಕೂಡ ಕೊಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಇನ್ನೆಲ್ಲಾದ್ರೂ ನಾವು ಹೇಳಿದಾಗೆ ಏನಾದ್ರು ಸೈಂಟಿಸ್ಟ್ ಆಗಿ ಎಲ್ಲಾದರೂ ಒಂದು ಹೆಸರು ಮಾಡಿದರೆ ಅದು ಇನ್ನೂ ಒಂದು ದೊಡ್ಡ ಗಿಫ್ಟ್ ಆಗ್ಬೋದು ನಿಮಗೆ.
ಅದು ಸೈಂಟಿಸ್ಟ್ ಹೇಳ್ತಾ ಇದ್ದೆ ಅವಳು, ಮತ್ತೆ ಮ್ಯಾಥ್ಸೇ ಆಗಬೇಕು ಅಂತ, ಅದೇ ಕಲಿಬೇಕು ಅಂತಿಲ್ಲ.
ಹಾಂ, ಅಲ್ಲ, ಅದು ಮಾಡಿದ್ರೇನು ಹೋಗಬಾರ್ದಂತಿಲ್ಲ, ಅದು ಮಾಡಿದರೆ ದೇಶಕ್ಕೋಸ್ಕರ ದೇಶವನ್ನು ಪ್ರತಿನಿಧಿಸಬಾರ್ದಂತ ಎಲ್ಲೂ ಕೂಡ ಇಲ್ಲ.
ಅದು ಮ್ಯಾಥ್ಸಲ್ಲಿ.
ನಮ್ಮ ದೇಶವನ್ನು ಪ್ರತಿನಿಧಿಸಲಿಕ್ಕೆ ನಮ್ಮ ಟ್ಯಾಲೆಂಟ್ ಇದ್ದರೆ ಎನಿ ಟೈಮಲ್ಲಿ ಕೂಡ ನಮ್ಮನ್ನು ಕರೆದು ಟ್ರೈನ್ ಮಾಡಿ ಅವರು ತಗೊಳ್ತಾರೆ.
ಹೌದು
ಹಾಗೆ ಇವರು ಕೂಡ ಆಗಲಿ ಅಂತ ನಾವು ಕೂಡ ಹೃದಯಪೂರ್ವಕವಾಗಿ ಅದನ್ನು ಹೇಳ್ತೇವೆ.
ಹೌದು.
ಇವತ್ತು ಸೌಮ್ಯ ಅವರ ತಾಯಿ ಸುಜಾತ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಬಹಳ ಖುಷಿಯಲ್ಲಿದ್ದಾರೆ. ಆದರೆ ಒಂದು ವಿಶೇಷ ತಿಳಿಯಿರಿ ಅವರ ಬಗ್ಗೆ. ಅವರು ದೂರದ ನಮ್ಮ ಗಡಿ ಪ್ರದೇಶ ಕಾಸರಗೋಡಿಗೆ ವಿವಾಹವಾಗಿ ಬಂದವರು. ಆದರೆ ಅವರ ಊರು ತಿರುವನಂತಪುರ. ನಾವು ಅನಂತ ಪದ್ಮನಾಭ ದೇವರನ್ನು ಸ್ಮರಿಸ್ತೇವೆ. ಆವಾಗ ಇವರ ಊರು ಕೂಡ ಅಲ್ಲೇ ತಿರುವನಂತಪುರ ಅಲ್ಲ ಮೇಡಮ್? ಆದರೆ ಅಷ್ಟು ದೂರದಿಂದ ಅವರು ಬೇಸಿಕಲಿ ಮಲಯಾಳಂ, ಆದರೆ ಇಲ್ಲಿ ಬಂದು ಕನ್ನಡ ಕಲಿತು ಈಗ ಕನ್ನಡವನ್ನು ಕೂಡ ಮಾತಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇವರನ್ನ ಮೊದಲನೇದಾಗಿ ಇವರೇನಾದರೂ ಕನ್ನಡ ಮಾತಾಡೋ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ನಾವು ಅದನ್ನು ಅಡ್ಜಸ್ಟ್ ಮಾಡಿಕೊಳ್ತೇವೆ. ಯಾಕಂದರೆ ನೀವು ಕನ್ನಡದ ಮೇಲಿನ ಪ್ರೀತಿಯಿಂದ ನೀವು ಮಾತಾಡ್ತೀರಿ ಅಲ್ಲ ಮೇಡಮ್? ಹೇಳಿ ಮೇಡಮ್, ನಿಮ್ಮ ಮಗಳ ಸಾಧನೆಯ ಬಗ್ಗೆ ನೀವು ಹೇಳಿ, ಎಷ್ಟು ಖುಷಿ ತಂದಿದೆ ಈ ವಿಚಾರ?
ತುಂಬ ಖುಷಿ ಆಗ್ತದೆ.
ತುಂಬ ಖುಷಿಯಾಯಿತು. ನಿಮ್ಮ ಮಗಳನ್ನೆಷ್ಟು?
ಅವಳು 10thಲ್ಲಿ 4th rank, PUCಯಲ್ಲಿ ಕೂಡ 4th rank.
ಹ್ಞೂ ಹ್ಞೂ ಈಗ ಡಿಗ್ರಿಯಲ್ಲಿ ಕೂಡ.
ಅಂತ
ನಾನು ನಿಮ್ಮ ಯಜಮಾನರೊಟ್ಟಿಗೆ ಒಂದು ಪ್ರಶ್ನೆಯನ್ನು ಕೇಳಿದೆ, ಹೆಣ್ಣು ಮಕ್ಕಳು ಅಂತ ಹೇಳಿದರೆ ಮನೆಗೆ ಎಷ್ಟು ಲಕ್ಷಣ ಅಂತ. ಅವರಿಗೆ ಮಗಳ ಮೇಲಿನ ಈಗಿನ ಖುಷಿಗೆ ಅವ್ರಿಗೆ ಏನು ಮಾತಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈಗ ನೀವು ಹೇಳಿ, ನೀವು ಮಗಳು, ಹೆಣ್ಣು ಮಕ್ಕಳು ಮನೆಗೆ ಎಷ್ಟು ಇಂಪಾರ್ಟೆಂಟ್ ಅಂತ.
ತುಂಬ ಇಂಪಾರ್ಟೆಂಟ್. ನಂಗೆ ಗಂಡು ಮಗು ಇಲ್ಲ ಅಂತೆಲ್ಲ ಬೇಜಾರಲ್ಲ, ತುಂಬ ಖುಷಿ ಆಗಿದೆ ನಮಗೆ.
ಅಲ್ಲ, ಇಂಥ ಮಗಳನ್ನು ಸಿಕ್ಕಿದ್ರೆ, ಇಂಥ ಮಗಳು ಸಾಧಕಿ ಮಗಳು ನಿಮಗೆ ಸಿಕ್ಕೋ ನಿಮಗೆ ತುಂಬ ಖುಷಿ ಆಗಬೇಕು. ಗಂಡು ಮಕ್ಕಳಿದ್ರೆ ಇದನ್ನು ಮಾಡ್ತಿದ್ರೆ ಇಲ್ವೋ, ಬಟ್ ಈಗ
ತುಂಬ ಚೆನ್ನಾಗಿ ಹೋಗ್ತಾಳೆ.
ಎಲ್ಲ ಕೆಲಸ ಮನೆಯಲ್ಲಿ ಅಂತ ಅಡಿಗೆ ಗಿಡಿಗೆ ಎಲ್ಲ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಶುರು ಮಾಡಿದ್ದಾರೆ. ಹಾಸ್ಟೆಲ್ಗೆಲ್ಲ ಹೋದ್ರೆ ಅಥವಾ ನೀವೇ PG ಮಾಡ್ಕೊಂಡಿದ್ರೆ ಅಡಿಗೆ ಗಿಡಿಗೆ ಎಲ್ಲ ಶುರು ಮಾಡಬೇಕಲ್ಲ.
ಇದು ಹಾಸ್ಟೆಲ್ ಈಗ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ ಅವರು.
ಅವರೇ ನೀವು ಸ್ವಲ್ಪ ಸ್ವಲ್ಪ ಹೇಳ್ಕೊಟ್ಟಿದ್ದೀರ ಅಡಿಗೆ ಎಲ್ಲ?
ಹೌದು, ಕಾಲೇಜ್ ಇಲ್ಲದಾಗ, ಕ್ಲಾಸ್ ಇಲ್ಲದಾಗ ಬರ್ತಾರೆ.
ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಓದ್ಕೊಂಡಿದ್ರಿ?
ಮನೆ MCom.
ನೋಡಿ, ಇವರು MCom ಮಾಡ್ಕೊಂಡಿದ್ದಾರೆ. ಶಿಕ್ಷಣ ಬ್ಯಾಕ್ಗ್ರೌಂಡ್ ಸ್ಟ್ರಾಂಗ್ ಇದೆ. ಅದರಲ್ಲೂ ನಿಮ್ಮ ಕೇರಳದ ಆ ಕಡೆಯ ಯಾವ ಕಡೆ ಮೇಡಮ್ ಓದಿದ್ದು ನೀವು?
ಅಲ್ಲಿ
ತಿರುವನಂತಪುರದಲ್ಲೇ ಓದಿದ್ದ ಎಲ್ಲ ನಿಮ್ಮ MCom ವರೆಗೆ ಅಲ್ಲೇ ಆಯ್ತಾ? ಓಕೆ, ನೋಡಿ ಇವರು ಕೂಡ ಎಜುಕೇಟೆಡ್. ಯಜಮಾನರು ಓದ್ಕೊಂಡಿದ್ದಾರೆ?
ಅವರು BA.
BA. ಎಲ್ಲರೂ ಪದವೀಧರರು. ಇವರು ಪೋಸ್ಟ್ ಗ್ರ್ಯಾಜುಯೇಟ್, PG ಆಗಿದೆ. ಹಾಗೆ ಇವರಿಗೆ ಬಹಳ ಖುಷಿ ಇದೆ. ಎಲ್ಲವೂ ಕೂಡ ಇವತ್ತು ನಿಮ್ಮ ಮಗಳು ಏನು ಅಂದ್ಕೊಂಡಿದ್ದಾರೆ, ಆ ದೇವರು ಏನು ಅಂದ್ಕೊಂಡಿದ್ದಾರೆ, ಎಲ್ಲವೂ ಕೂಡ ಕರೆಕ್ಟಾಗಿದೆ ಇಲ್ಲಿಗೆ ಅಲ್ವಾ? ಮುಂದಿನ ಜೀವನ ಕೂಡ ಚೆನ್ನಾಗೇ ಆಗಲಿ, ನಿಮ್ಮ ಮಗಳಿಗೆ ಒಳ್ಳೆ ಭವಿಷ್ಯ ಸಿಗಲಿ. ಉಪನ್ಯಾಸಕ್ಕೆ ಆಗಲು ಹೊರಟಿದ್ದಾರೆ.
ಅವಳು ಎಲ್ಲರೂ ಹೇಳ್ತಾ ಇದ್ದಾರೆ ಇಂಜಿನಿಯರಿಂಗ್ ಓದಬೇಕು ಅಂತ. ನನಗೆ ಮ್ಯಾಥ್ಸೇ ಬೇಕು ಅಂತ ಹೇಳಿ BSc ತಗೊಂಡಳು ಅವಳು. ಎಲ್ಲರಿಗೆ ಹೇಳ್ತಿದ್ದರು ಒಂದು ಇಂಜಿನಿಯರಿಂಗ್ ಇಲ್ಲ MBBS. ಯಾರ ಮಾತನ್ನು ಕೇಳಲಿಲ್ಲ ಅವಳು.
ಓಕೆ,
ಇದೇ ಇಷ್ಟ, ಮ್ಯಾಥ್ಸ್ ಇಷ್ಟ ಅಂತೇಳಿ.
ಓಕೆ, ಅವರಿಗೆ ಇಷ್ಟ ಇಲ್ಲದ ಕ್ಷೇತ್ರದಲ್ಲಿ ಅವ್ರನ್ನ ಬಿಡಬಾರದು, ಇಷ್ಟ ಇರುವ ಕ್ಷೇತ್ರದ ಹತ್ರವೇ ಅವ್ರನ್ನ ಕರ್ಕೊಂಡು ಹೋಗಬೇಕು.
ನಾವು ತೊಂದರೆ ಇಲ್ಲ.
ಹಾಗಾಗಿ ಇವರಿಗೀಗ ಟೀಚಿಂಗ್ ಇಷ್ಟ, ಅವ್ರು ಮುಂದೆ ಅದನ್ನು ಮಾಡಬೇಕು ಅಂತಿದ್ದಾರೆ, ಅದನ್ನು ಅವ್ರು ಮಾಡ್ತಾರೆ, ಅವ್ರು ಮುಂದುವರಲಿ. ಹಾಗೆಯೇ ಅವರಿಗೆ ಬೇರೆ ಅವಕಾಶಗಳು ಕೂಡ ಸಿಗಲಿ ಅಂತ ನಾವು ಪ್ರಾರ್ಥನೆ ಮಾಡೋದು.
ನನಗೆ ಇಷ್ಟು ಸ್ಕೋರ್ ಮಾಡಲಿಕ್ಕೆ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ, ಯಾವಾಗಲೂ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅಂತ ಸಪೋರ್ಟ್ ಮಾಡಿದ್ದೆಲ್ಲ ಲೆಕ್ಚರರ್ಸ್ ಆಗಿರ್ಬೋದು, ಮತ್ತು ಅಪ್ಪ ಅಮ್ಮನಿಗೂ ಆಗಿರ್ಬೋದು, ಅದು ತಂಗಿನೂ ಇರ್ಬೋದು, ಎಲ್ರಿಗೂ ಮತ್ತು ಖುಷಿ ಆಗ್ತದೆ.
Thank you so much. ಇಲ್ಲಿವರೆಗೆ ನಮ್ಮ ಜೊತೆ ಮಾತಾಡಿದ್ರಿ. ನಿಮ್ಮ ಮುಂದಿನ ಭವಿಷ್ಯ ಒಳ್ಳೆಯದಾಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದಗಳು, ನಮಸ್ಕಾರ.